ಘರ್ಕುಲ್ ಮಸಾಲ, ರುಚಿ ಮತ್ತು ಸ್ವಾದಿಷ್ಟದ ಪ್ರೀತಿಯ ಸಂಗಮ.
ಇತ್ತೀಚೆಗೆ ಬಣ ಬಡದಾಟದಲ್ಲಿ ಇಲ್ಲಿ ಕಾಂಗ್ರೆಸ್ ಆಪರೇಷನ್ ಹಸ್ತಾಗಿದೆ.
ಮಲ್ಲಣ್ಣೆಲ್ಲದ
ಸದಸ್ಯರು ಎಲ್ಲರನ್ನೂ ನಿಮ್ಮ ಪಕ್ಷದವರೆಲ್ಲ ಕಾಂಗ್ರೆಸ್ ಸೇರಿದ್ದಾರೆ.
ಬಣ ಬಡಿದಾಟ ಇಲ್ಲ. ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದ್ದು ನಮ್ಮ ವರಿಷ್ಠ ನೇತಾರ, ರೈತ ನಾಯಕ, ಅಭಿವೃದ್ಧಿ ಹರಿಕಾರ, ಮಾಜಿ ಮುಖ್ಯಮಂತ್ರಿ ಸನ್ಮಾನ್ಯ Yadiyurappa ನವರು ಮತ್ತು ಈಗ ರಾಜ್ಯದ ಅಧ್ಯಕ್ಷ ಪ್ರಸ್ತುತ Vijayendra ಅವರ ಪಕ್ಷವನ್ನು ಕಟ್ಟಿದರೆ ವ್ಯಕ್ತಿ ಅಲ್ಲ Vijayendra, ಪಾರ್ಟಿ. ಹಾಗಾಗಿ ಅವ್ರ್ಯಾರೋ ನಾಲ್ಕು ಜನ ಅಧ್ಯಕ್ಷ ಬಣ ಆಗುತ್ತಾ? ನಾಲ್ಕು ಜನ ಅಷ್ಟೇ ಅವರು ಇರೋದು, ಮೂರು ಮತ್ತೊಂದು. Vijayendra ಅವರು ರಾಜ್ಯದ ಅಧ್ಯಕ್ಷ ಆಗಿ ರಾಜ್ಯದ ಉದ್ದಗಲಕ್ಕೆ ಪಕ್ಷವನ್ನು ಕಟ್ಟಿದರೆ ಅವರ ನೇತೃತ್ವದಲ್ಲಿ ಅದು 19 NDA, 17 ಭಾರತೀಯ ಜನತಾ ಪಾರ್ಟಿ ಮತ್ತು ಕುಮಾರಸ್ವಾಮಿ ಅವರು ಆರ್ ಸೇರಿ 19 ಸ್ಥಾನಗಳಲ್ಲಿ ನಾವು ಗೆದ್ದಿದ್ದೀವಿ. ಇದು Vijayendra ರಾಜ್ಯದ ಅಧ್ಯಕ್ಷ ಆದ್ಮೇಲೆ ತಾನೆ ನಮ್ಮ ರಾಷ್ಟ್ರೀಯ ನಾಯಕರು ನರೇಂದ್ರ ಮೋದಿಯವರು, ಅಮಿತ್ ಶಾ, JP Nadda, Santosh ಅವರು ರಾಜ್ಯದಲ್ಲಿ 2023ರಲ್ಲಿ ಭಾರತೀಯ ಜನತಾ ಪಾರ್ಟಿ ಈ ನಾಯಕ ಸೋತ ಮೇಲೆ ಒಬ್ಬ ಯುವಕ ಬೇಕಾಯ್ತು, ಸಮರ್ಥ ನಾಯಕ, ಒಬ್ಬ ಮಾಸ್ ಲೀಡರ್. Yadiyurappa ನವರ ಮಗ ಸುಪುತ್ರ, Yadiyurappa ನವರ ಮಗ ಅಂತ ಅವರಿಗೆ ರಾಜ್ಯದ ಅಧ್ಯಕ್ಷ ಸ್ಥಾನ ಕೊಟ್ಟಿಲ್ಲ. ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸ್ಯಾರೆ. ಹಾಗಾಗಿ Vijayendra ಸರ್ ರಾಜ್ಯ ಉದ್ದಗಲಕ್ಕೆ ಪ್ರವಾಸ ಮಾಡಿದ್ರೆ, ಅವರ ಸಾಮರ್ಥ್ಯವನ್ನು ತೋರಿಸಿದ್ರೆ ಅದರ ಪ್ರತಿಫಲ ರಾಜ್ಯದ ಅಧ್ಯಕ್ಷ ಮಾಡಿದ್ರೆ. Vijayendra ಬೈದ ಒಂದೇ, ಭಾರತೀಯ ಜನತಾ ಪಾರ್ಟಿ ಬೈದ, ಮೋದಿಯವರು ಬೈದ ಒಂದೇ. ನೋಡಿ, ಸನ್ಮಾನ್ಯ Vijayendra ಅವರು ರಾಜ್ಯದ ಅಧ್ಯಕ್ಷ ಆದ್ಮೇಲೆ ರಾಜ್ಯದ ಭಾರತೀಯ ಜನತಾ ಪಾರ್ಟಿಗೆ ನರೇಂದ್ರ ಮೋದಿ ಹೆಂಗ್ ಪ್ರಧಾನಮಂತ್ರಿ ಬೂಟ್ ಸಿಕ್ತು, ಅದೇ ರೀತಿ ರಾಜ್ಯದಲ್ಲಿ ಅವರ ನೇತೃತ್ವದಲ್ಲಿ ಲೋಕಸಭಾ ಚುನಾವಣೆ ಮತ್ತು ಭೂ ಸಮಿತಿ ಅಧ್ಯಕ್ಷ ಮನೆಗೆ ಹೋದ್ರು, ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡಿದ್ರು. ಉದ್ದಗಲಕ್ಕೆ ಪ್ರವಾಸ ಮಾಡಿ ಎಲ್ಲ ನಾಡಿನ ಮಠಾಧೀಶರನ್ನ, ಎಲ್ಲ ಧರ್ಮದ ಮಠಾಧೀಶರನ್ನ ಭೇಟಿ ಮಾಡಿದ್ರು, ವರ್ಗದ ಮಠಾಧೀಶರನ್ನ. ಇದ್ರ ಜೊತೆಗೆ ಏನು ಸದಸ್ಯತ್ವ ಅಭಿಯಾನ ಇರ್ಬೋದು ಅಥವಾ ಮೂಡ ಪಾದಯಾತ್ರೆ ಯಾರಿಂದ ಆಗಿದ್ದು? ಭ್ರಷ್ಟಾಚಾರದ ಹೋರಾಟ ಮಾಡಿಲ್ಲ.
ಇತ್ತೀಚೆಗೆ ಬಣ ಬಡದಾಟದಲ್ಲಿ ಇಲ್ಲಿ ಕಾಂಗ್ರೆಸ್ ಆಪರೇಷನ್ ಹಸ್ತಾಗಿದೆ.
ಮಲ್ಲಣ್ಣೆಲ್ಲದ
ಸದಸ್ಯರು ಎಲ್ಲರನ್ನೂ ನಿಮ್ಮ ಪಕ್ಷದವರೆಲ್ಲ ಕಾಂಗ್ರೆಸ್ ಸೇರಿದ್ದಾರೆ.
ಬಣ ಬಡಿದಾಟ ಇಲ್ಲ. ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದ್ದು ನಮ್ಮ ವರಿಷ್ಠ ನೇತಾರ, ರೈತ ನಾಯಕ, ಅಭಿವೃದ್ಧಿ ಹರಿಕಾರ, ಮಾಜಿ ಮುಖ್ಯಮಂತ್ರಿ ಸನ್ಮಾನ್ಯ Yadiyurappa ನವರು ಮತ್ತು ಈಗ ರಾಜ್ಯದ ಅಧ್ಯಕ್ಷ ಪ್ರಸ್ತುತ Vijayendra ಅವರ ಪಕ್ಷವನ್ನು ಕಟ್ಟಿದರೆ ವ್ಯಕ್ತಿ ಅಲ್ಲ Vijayendra, ಪಾರ್ಟಿ. ಹಾಗಾಗಿ ಅವ್ರ್ಯಾರೋ ನಾಲ್ಕು ಜನ ಅಧ್ಯಕ್ಷ ಬಣ ಆಗುತ್ತಾ? ನಾಲ್ಕು ಜನ ಅಷ್ಟೇ ಅವರು ಇರೋದು, ಮೂರು ಮತ್ತೊಂದು. Vijayendra ಅವರು ರಾಜ್ಯದ ಅಧ್ಯಕ್ಷ ಆಗಿ ರಾಜ್ಯದ ಉದ್ದಗಲಕ್ಕೆ ಪಕ್ಷವನ್ನು ಕಟ್ಟಿದರೆ ಅವರ ನೇತೃತ್ವದಲ್ಲಿ ಅದು 19 NDA, 17 ಭಾರತೀಯ ಜನತಾ ಪಾರ್ಟಿ ಮತ್ತು ಕುಮಾರಸ್ವಾಮಿ ಅವರು ಆರ್ ಸೇರಿ 19 ಸ್ಥಾನಗಳಲ್ಲಿ ನಾವು ಗೆದ್ದಿದ್ದೀವಿ. ಇದು Vijayendra ರಾಜ್ಯದ ಅಧ್ಯಕ್ಷ ಆದ್ಮೇಲೆ ತಾನೆ ನಮ್ಮ ರಾಷ್ಟ್ರೀಯ ನಾಯಕರು ನರೇಂದ್ರ ಮೋದಿಯವರು, ಅಮಿತ್ ಶಾ, JP Nadda, Santosh ಅವರು ರಾಜ್ಯದಲ್ಲಿ 2023ರಲ್ಲಿ ಭಾರತೀಯ ಜನತಾ ಪಾರ್ಟಿ ಹೀನಾಯ ಸೋತ ಮೇಲೆ ಒಬ್ಬ ಯುವಕ ಬೇಕಾಯ್ತು, ಸಮರ್ಥ ನಾಯಕ, ಒಬ್ಬ ಮಾಸ್ ಲೀಡರ್. Yadiyurappa ನವರ ಮಗ ಸುಪುತ್ರ, Yadiyurappa ನವರ ಮಗ ಅಂತ ಅವರಿಗೆ ರಾಜ್ಯದ ಅಧ್ಯಕ್ಷ ಸ್ಥಾನ ಕೊಟ್ಟಿಲ್ಲ. ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸ್ಯಾರೆ. ಹಾಗಾಗಿ Vijayendra ಸರ್ ರಾಜ್ಯ ಉದ್ದಗಲೂ ಪ್ರವಾಸ ಮಾಡಿದ್ರೆ, ಅವರ ಸಾಮರ್ಥ್ಯವನ್ನು ತೋರಿಸಿದ್ರೆ ಅದರ ಪ್ರತಿಫಲ ರಾಜ್ಯದ ಅಧ್ಯಕ್ಷ ಮಾಡಿದ್ರೆ. Vijayendra ಬೈದ ಒಂದೇ, ಭಾರತೀಯ ಜನತಾ ಪಾರ್ಟಿ ಬೈದ, ಮೋದಿಯವರು ಬೈದ ಒಂದೇ. ನೋಡಿ, ಸನ್ಮಾನ್ಯ Vijayendra ಅವರು ರಾಜ್ಯದ ಅಧ್ಯಕ್ಷ ಆದ್ಮೇಲೆ ರಾಜ್ಯದ ಭಾರತೀಯ ಜನತಾ ಪಾರ್ಟಿಗೆ ನರೇಂದ್ರ ಮೋದಿ ಹೆಂಗ್ ಪ್ರಧಾನಮಂತ್ರಿ ಬೂಟ್ ಸಿಕ್ತು, ಅದೇ ರೀತಿ ರಾಜ್ಯದಲ್ಲಿ ಅವರ ನೇತೃತ್ವದಲ್ಲಿ ಲೋಕಸಭಾ ಚುನಾವಣೆ ಮತ್ತು ಭೂ ಸಮಿತಿ ಅಧ್ಯಕ್ಷ ಮನೆಗೆ ಹೋದ್ರು, ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡಿದ್ರು. ಉದ್ದಗಲಕ್ಕೆ ಪ್ರವಾಸ ಮಾಡಿ ಎಲ್ಲ ನಾಡಿನ ಮಠಾಧೀಶರನ್ನ, ಎಲ್ಲ ಧರ್ಮದ ಮಠಾಧೀಶರನ್ನ ಭೇಟಿ ಮಾಡಿದ್ರು, ವರ್ಗದ ಮಠಾಧೀಶರನ್ನ. ಇದ್ರ ಜೊತೆಗೆ ಏನು ಸದಸ್ಯತ್ವ ಅಭಿಯಾನ ಇರ್ಬೋದು ಅಥವಾ ಮೂಡ ಪಾದಯಾತ್ರೆ ಯಾರಿಂದ ಆಗಿದ್ದು? ಭ್ರಷ್ಟಾಚಾರದ ಹೋರಾಟ ಮಾಡಿಲ್ಲ.